ಪಾಪ ಅವ್ರ ಕೈಯಾಗ ಹೆಂಗಂದ್ರ ಅಧಿಕಾರ ಐತಿ, ಭಿನ್ನ ಅಧಿಕಾರ ಫುಲ್ ಪಗಾರ. ಪಾಪ ಅದಕ್ಕೆ ಏನಾಗೈತೆ ಅಂದ್ರ ಈ ರೈತರನ್ನು ಬೀದಿ ಮ್ಯಾಗ ಕೂತಾನ ಸಾವಿರ ಜನಕ್ಕೆ ತೊಂದರೆ ಆಕತೈತಿ. ಎಸ್ ಪಿ ಅವರು ಅವರ ಓಡಾಡತ್ತಾರ ಕರೆ, ಅವ್ರ ಕಡೆಯಿಂದ ಏನಾಗೋದಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಸಕ್ಕರೆ ಸಚಿವರೇ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಕೆಲವೊಂದು ಈಗ ರಾಜಕೀಯ ಪಕ್ಷ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಬರಬೇಕು, ಅವರು ಕಾರ್ಖಾನೆದಾಗ ಘೋಷಣೆ ಮಾಡ್ಬೇಕಂತೇಳಿ. ಆದ್ರ ಒಬ್ಬರ ಘೋಷಣೆ ಮಾಡಿದ್ರೆ ಆಗೋದಿಲ್ಲ. ಉಸ್ತುವಾರಿ ಸಚಿವರು ಅವ್ರಿಗೂ ಜವಾಬ್ದಾರಿ ಅದ, ಅವರು ಸಹ ಕೂಡಲೇ ಮುಂದೆ ಬಂದು, ಯಾಕಂತಂದ್ರೆ ನಿಮಗ ಡಬಲ್ ಇನ್ಚಾರ್ಜ್ ಅದಾವ. ಒಂದು ಸಕ್ಕರೆ ಕಾರ್ಖಾನೆ ಮಾಲೀಕರಂತೇಳಿ ನಿಮ್ಮ ಹಣಿಗೆ ಅನ್ಪೆಟ್ಟನ್ನು ಕಟ್ತಾರ, ಒಂದು ಉಸ್ತುವಾರಿ ಅವರು ಅಂತೇಳಿ. ಕೂಡಲೇ ಮಾನ್ಯ ಸತೀಶನ ಜಾರಕಿಹೊಳಿ ಅವರಲ್ಲಿ ನಾವು ವಿನಂತಿಯನ್ನು ಮಾಡ್ಕೋತೀವಿ, ತಾವೂ ಸಹ ಅಷ್ಟೇ ಅಷ್ಟೇ ಸ್ವಾಭಿಮಾನದಿಂದ ಎಲ್ಲಾ ಕಾರ್ಖಾನೆಯ ಮುಖಂಡರನ್ನ, ಯಾಕಂತಂದ್ರೆ ನೀವು ಕರೆದ್ರೆ ಎಲ್ಲಾ ಕಾರ್ಖಾನೆಯ ಮಾಲೀಕರು ಬರ್ತಾರೆ, ಅವರನ್ನ ಕರೆದುಕೊಂಡು ಮಾನ್ಯ ಸಿದ್ದರಾಮಯ್ಯನವರ ಜೊತೆಗೆ ಮಾತನಾಡಿಕೊಂಡು ಈ ಭಾಗದ ಈ ಜಿಲ್ಲೆಯ ಕಾರ್ಖಾನೆಯ ಎಲ್ಲ ಎಲ್ಲ ಏನು ಮಾಲಕರನ್ನು ಕರೆದುಕೊಂಡು ಕೂಡಲೇ ಮೂರ್ ಸಾವಿರದ ಐದುನೂರು ಘೋಷಣೆ ಮಾಡ್ರಿ ಅಂತೇಳಿ ಮಾನ್ಯ ಸಚಿವರಲ್ಲಿಯೂ ಸಹ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಆ ನಿಟ್ಟಿನೊಳಗ ಇವತ್ತು ನಾವು ರೈತರಿಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸಂಪೂರ್ಣ ಬೆಂಬಲ ಕೊಡ್ತೀವಿ. ಯಾಕಂತಂದ್ರೆ ನಾನು ನಂದು ಮೂರು ಎಕರೆ ಕಬ್ಬ ಕಟಾವಿಗೆ ಬಂದು ನಿಂತದ, ನಾನು ಒಬ್ಬ ರೈತ. ಯಾಕಂತಂದ್ರೆ ಬಹಳಷ್ಟು ಮೀಡಿಯಾದವರು ಕೇಳ್ತಾರೆ, ದಲಿತ ಸಂಘಟನೆಯವರು ರೈತರಿಗೆ ನೀವು ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಯಾಕ್ರಿ, ನಮ್ಮ ಕರ್ತವ್ಯ ಇದು. ನಾನು ಒಬ್ಬ ರೈತ. ರೈತ ಸಂಘಟನೆಗೆ ಜಾತಿ ಇಲ್ಲ, ಕುಲ ಇಲ್ಲ, ಅಲ್ಲಿ ಯಾರು ಇಂಥವ್ರು ಅಂತಿಲ್ಲ. ಇಲ್ಲಿ ಎಲ್ಲರೂ ಇರ್ತಕ್ಕಂಥವ್ರು ರೈತರ ಮಕ್ಕಳ. ಅದು ಅರ್ಧ ಎಕರೆ ಐತೆ ಅಂದ್ರು ರೈತ, ಹತ್ತು ಗುಂಟೆ ಐತೆ ಅಂದ್ರು ರೈತ. ಆ ರೈತ ಬೆಳೆದ್ರನ ಎಲ್ಲ ಸಾಮಾನ್ಯ ವರ್ಗದ ದುಡಿಯುವ ಕೈಗಳ ಜೊತೆಗೆ ನಗ್ತಾವ. ಇವತ್ತು ರೈತ ಇವತ್ತು ಬೀದ್ಯಾಗ ಕೂತಂದ್ರ ಅಲ್ಲಿ ಕೆಲಸ ಮಾಡುವಂತ ಕಬ್ಬಿನ ಟ್ರ್ಯಾಕ್ಟರ್ ಗ್ಯಾಂಗ್ನವ್ರು ಇರ್ತಾರಲ್ಲ, ರೈತ ಇಲ್ಲಿ ಬಂದು ಕೂತಾನ. ಎಷ್ಟು ಮಂದಿ ಕೆಲಸ ಇಲ್ಲ ಅಂದ್ರ ಅಲ್ಲಿ ಐವತ್ತು ಒಬ್ಬ ಒಂದೊಂದು ಟ್ರ್ಯಾಕ್ಟರ್ ಮ್ಯಾಗ ಹದಿನೆಂಟು ಇಪ್ಪತ್ತು ಮಂದಿ ದುಡಿತಾರ. ಅವ್ರೆಲ್ಲಾರು ಪಾಪ ಊರಾಗನ ಅಡ್ಡಾಡ್ತಿರ್ತಾರ. ರೈತ ಕಬ್ಬು ಚಾಲು ಮಾಡಿದಂದ್ರ ಅವ್ರ ಗ್ಯಾಂಗಿಗೆ ಹೋಗ್ತಾರ, ಎಮ್ಮಿ ಬೆಳಿತಾವ. ನಮ್ಮ ಸತ್ಯಪ್ಪ ಕರವಳಿ ಅವ್ರು ಹೇಳಿದಂಗ ಆ ವಾಡಿ ಮ್ಯಾಗ ಹಾಲು ಹೋಗ್ತೈತಿ. ಅದಕ್ಕಾಗಿ ಒಂದಕ್ಕೊಂದು ನಂಟದವ. ಅದಕ್ಕಾಗಿ ಕೂಡಲೇ ಈ ಸರ್ಕಾರ ಎಚ್ಚೆತ್ತುಕೊಂಡು ಈ ಕಬ್ಬಿನ ಬೆಲೆಯನ್ನು ನಿಗದಿ ಮಾಡಿ ರೈತರನ್ನ ನೀವು ಸೌಜನ್ಯಕ್ಕೆ ಬಂದು ಅವ್ರಿಗೆ ನೀರು ಕೊಟ್ಟು. ಎಂತ ಸರ್ಕಾರ ಬಂತಪ್ಪ ಈ ರಾಜ್ಯದಾಗ ಕೇಳೋರು ಯಾರೂ ಇಲ್ಲಪ್ಪ.
ಎಂತ ಸರ್ಕಾರ ಬಂತಪ್ಪ ಈ ರಾಜ್ಯದಾಗ ಕೇಳೋರು ಯಾರು ಇಲ್ಲಪ್ಪ.
ಕಾನೂನು ಮಂತ್ರಿ ಕೋರ್ಟ್ ನುಂಗಿ, ಶಿಕ್ಷಣ ಮಂತ್ರಿ ಪುಸ್ತಕ ನುಂಗಿ,
ಕೋರ್ಟ್ ನುಂಗಿ, ಶಿಕ್ಷಣ ಮಂತ್ರಿ ಪುಸ್ತಕ ನುಂಗಿ.
ಈ ದೇಶದೊಳಗ ರೈತನ ಗೋಳು ಕೇಳೋರು ಯಾರು ಇಲ್ಲಪ್ಪ.
ಎಂತ ಸರ್ಕಾರ ಬಂತಪ್ಪ, ಈ ದೇಶದಾಗ ಕೇಳವರು ಯಾರು ಇಲ್ಲಪ್ಪ.
ನರೇಂದ್ರ ಮೋದಿ ದೇಶವನುಂಗಿ, ಸಿದ್ದರಾಮಯ್ಯ ರಾಜ್ಯವನುಂಗಿ.
ನರೇಂದ್ರ ಮೋದಿ ದೇಶವನ್ನುಂಗಿ, ರಾಜ್ಯವನ್ನುಂಗಿ, ರಾಜ್ಯವನ್ನುಂಗಿ.
ನರೇಂದ್ರ ಮೋದಿ ದೇಶವನುಂಗಿ, ಸಿದ್ದರಾಮಯ್ಯ ರಾಜ್ಯವನುಂಗಿ.
ನರೇಂದ್ರ ಮೋದಿ ದೇಶವನ್ನುಂಗಿ, ಸಿದ್ದರಾಮಯ್ಯ ರಾಜ್ಯವನ್ನುಂಗಿ.
ಏ ಎಂತ ಸರ್ಕಾರ ಬಂತಪ್ಪ, ಈ ರಾಜ್ಯದಾಗ ಕೇಳೋರು ಯಾರು ಇಲ್ಲಪ್ಪ.
ಸರ್ಕಾರ ಬಂತಪ್ಪ, ಈ ದೇಶದಾಗ ಕೇಳವರು ಯಾರು ಇಲ್ಲಪ್ಪ.
ಸಕ್ಕರೆ ಸಚಿವ ಸಕ್ಕರೆ ನುಂಗಿ, ಇಂಧನ ಸಚಿವ ಬಸ್ ನುಂಗಿ.
ಕೃಷಿ ಸಚಿವ ನುಂಗಿ, ಇಂಧನ ಸಚಿವ ಬಸ್ ನುಂಗಿ.
ಸಕ್ಕರೆ ಸಚಿವ ಸಕ್ಕರೆ ನುಂಗಿ, ಇಂಧನ ಸಚಿವ ಬಸ್ ನುಂಗಿ.
ಸಕ್ಕರೆ ಸಚಿವ ಸಕ್ಕರೆ ನುಂಗಿ, ಇಂಧನ ಸಚಿವ ಬಸ್ ನುಂಗಿ.
ಏ ಈ ಎಂತ ಸರ್ಕಾರ ಬಂತಪ್ಪ, ಈ ರಾಜ್ಯದಾಗ ಕೇಳೋರು ಯಾರು ಇಲ್ಲಪ್ಪ.
ಎಂತ ಸರ್ಕಾರ ಬಂತಪ್ಪ, ಈ ದೇಶದಾಗ ಕೇಳವರು ಯಾರು ಇಲ್ಲಪ್ಪ.
ಜಿಲ್ಲಾ ಪಂಚಾಯತ್ ಜಡ್ಪಿ ನುಂಗಿ, ತಾಲೂಕ್ ಪಂಚಾಯತ್ ಟಿಪಿ ನುಂಗಿ.
ಜಿಲ್ಲಾ ಪಂಚಾಯತ್ ಜಡ್ಪಿ ನುಂಗಿ, ತಾಲೂಕು ಪಂಚಾಯತ್ ಟಿಪಿ ನುಂಗಿ.
ಜಿಲ್ಲಾ ಪಂಚಾಯತ್ ಜಡ್ಪಿ ನುಂಗಿ, ತಾಲೂಕ್ ಪಂಚಾಯತ್ ಟಿಪಿ ನುಂಗಿ.
ಜಿಲ್ಲಾ ಪಂಚಾಯತ್ ಜಡ್ಪಿ ನುಂಗಿ, ತಾಲೂಕು ಪಂಚಾಯತ್ ಟಿಪಿ ನುಂಗಿ.
ಊರಾಗಿನ ಮಂದಿನೆಲ್ಲ ಚೇರ್ಮನ್ ನುಂಗ್ಯಾನಪ್ಪಯ್ಯೋ. ಎಂತ ಸರ್ಕಾರ ಬಂತಪ್ಪ, ಈ ದೇಶದೊಳಗ ಕೇಳವರು ಯಾರು ಇಲ್ಲಪ್ಪ. ಎಂತ
ಸರ್ಕಾರ ಬಂತಪ್ಪ, ಈ ದೇಶದೊಳಗ ಕೇಳವರು ಯಾರು ಇಲ್ಲಪ್ಪ.
ಕಾನೂನು ಕಾನೂನು ಮಂತ್ರಿ ಕೋರ್ಟ್ ನುಂಗಿ, ಶಿಕ್ಷಣ ಮಂತ್ರಿ ಪುಸ್ತಕ ನುಂಗಿ.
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 ನೀರಾವರಿ ಮಂತ್ರಿ ಬಂದ ನೀರು ಕುಡ್ದ ನಪ್ಪಯ್ಯ. ಎಂತ ಸರ್ಕಾರ ಬಂತಪ್ಪ, ಈ ದೇಶದಾಗ ಕೇಳೋರು ಯಾರು ಇಲ್ಲಪ್ಪ. ಧನ್ಯವಾದಗಳು.
ಸರ್ಕಾರ ಬಂತಪ್ಪ, ಈ ದೇಶದೊಳಗ ಕೇಳವರು ಯಾರು ಇಲ್ಲಪ್ಪ.